ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ರಿಗೂ shramika channel ಗೆ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ರಿಗೂ ಕೂಡ ಧನ್ಯವಾದಗಳು. ಸ್ನೇಹಿತರೆ, ತುಂಬ ವಿಶಾಲವಾದಂತಹ, ತುಂಬ ಬೃಹದಾಕಾರವಾಗಿ ಬೆಳೆದಂತಹ ಒಂದು ದೊಡ್ಡದಾದಂತಹ ಮರದ ರೆಂಬೆ ಕೊಂಬೆಗಳನ್ನು ಕತ್ತರಿಸ್ತಾರೆ. ಯಾಕೆಂದರೆ ಅತಿಯಾದಂತಹ ಗಾಳಿ ಮಳೆಯಿಂದ ಆ ಒಂದು ಮರಕ್ಕೆ ರಕ್ಷಣೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ. ಹಾಗೆ ಬದುಕಿನ ಒಂದು ವಂಶವೃಕ್ಷದಲ್ಲೂ ಕೂಡ ಹಾಗೆ ತುಂಬ ವಿಶಾಲವಾಗಿ ಹರಡಿರುವಂತಹ ಕುಟುಂಬದ ಒಂದಷ್ಟು ಶಾಖೆಗಳನ್ನ ಆ ಒಂದು ಗಿಡದಿಂದ ಬೇರ್ಪಡಿಸೋದಕ್ಕೊಂದಷ್ಟು ಅವಕಾಶ ಇದೆ. ಅಂತಹ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೇನೆ. ತುಂಬ ದಿನದ ಹಿಂದಿನ ವಿಡಿಯೋ ಇದು. ಅಕ್ಟೋಬರ್ 16ರಂದು ನಮ್ಮ ಕುಟುಂಬದಲ್ಲಿ ನಡೆದಂತಹ ಒಂದಷ್ಟು ಕ್ಷಣಗಳು ಇದು. ನಮ್ಮ ಈ ಒಂದು ಕುಟುಂಬಕ್ಕೆ, ಉಪಾಧಿ ಮನೆತನದ ಕುಟುಂಬಕ್ಕೆ ಈ ವಿಡಿಯೋ ತುಂಬ ಅಗತ್ಯವಾದಂತಹ ವಿಡಿಯೋ. ಅದಕ್ಕೋಸ್ಕರ ತುಂಬ ದಿನ ಆಯಿತು ನನ್ನ ಹತ್ರ ಶೇರ್ ಮಾಡೋಕ್ಕಾಗಿರಲಿಲ್ಲ, ಈ ಒಂದು ವಿಡಿಯೋಗಳನ್ನು ಜೋಡಿಸಿಡೋದಕ್ಕಾಗಿರಲಿಲ್ಲ. ತುಂಬ ದಿನ ಆಯಿತು. ಆದರೂ ಇರಲಿ, ಒಂದು ಉತ್ತಮವಾದಂತಹ ವಿಡಿಯೋ ಇದು. ಮುಂದಿನ ಒಂದು ಪೀಳಿಗೆಗೆ ಒಂದು ಮಾರ್ಗದರ್ಶನ ಆಗತ್ತೆ, ಒಂದು ನೆನಪಿನ ಒಂದು ಕ್ಷಣಗಳಾಗತ್ತೆ, ಮಾಹಿತಿ ಆಗತ್ತೆ ಅನ್ನೋ ಕಾರಣಕ್ಕೋಸ್ಕರ ಜೋಡಿಸ್ತಾ ಇದ್ದೇನೆ. ಬದುಕು ಬದಲಾಗಿದೆ, ಬದುಕಿನ ಆಶಯಗಳು ಕೂಡ ಬದಲಾಗಿವೆ. ಹಾಗಾಗಿ ಹಿಂದಿನ ಕಾಲದಂತೆ ಇಂದಿನ ದಿನಗಳಲ್ಲಿ ಕುಟುಂಬ ಅನ್ನೋದು ಕೇವಲ ಒಂದು ಊರು, ಒಂದು ತಾಲೂಕಿಗೆ ಮಾತ್ರ ಸೀಮಿತವಾಗಿಲ್ಲ ಅಲ್ವಾ? ಬದುಕಿನಲ್ಲಿ ನಿರೀಕ್ಷೆ ಎಂಬ ಮೂಟೆಯನ್ನು ಹೊತ್ಕೊಂಡು ಬೇರೆ ಬೇರೆ ರಾಜ್ಯಗಳಿಗೂ ಹೋಗಿ ತಮ್ಮ ಬದುಕನ್ನು ನಡೆಸ್ತಾ ಇರೋರು ಹಲವು ಜನರಿದ್ದಾರೆ ಪ್ರತಿಯೊಂದು ಕುಟುಂಬದಲ್ಲೂ ಅಂತ ಹೇಳ್ಬಹುದು. ಈಗಿನ ಕಾಲದಲ್ಲಿ ಬೇರೆ ಬೇರೆ ಪ್ರದೇಶಕ್ಕೆ ಹೋಗಿ ತಮ್ಮ ಬದುಕನ್ನು ಕಟ್ಕೊಂಡ್ರು ಕೂಡ ಮೂಲ ತಾಯಿ ಬೇರಿನ ಕಂಪನ್ನ ಮರೆತಿಲ್ಲ ಹವ್ಯಕರು. ಸಂಸ್ಕೃತಿ ಸಂಸ್ಕಾರಗಳನ್ನ ಉಳಿಸಿಕೊಂಡು ಹೋಗುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾ ಇವೆ. ಹಾಗಾಗಿ ಕುಟುಂಬಕ್ಕೆ ಬರುವಂತಹ ಅಶೌಚಗಳು, ಜನನ ಮತ್ತು ಮರಣವನ್ನು ಕೂಡ ಇಂದಿಗೂ ಪಾಲಿಸಿಕೊಂಡು ಹೋಗ್ತಾ ಇವೆ. ಅಂತಹ ಜನನ ಮರಣಗಳು ತುಂಬ ದೂರದ ಊರುಗಳಿಗೆ ಗೊತ್ತಾಗೋದಕ್ಕೆ ಒಂದಷ್ಟು ದಿನಗಳು ಹೋಗುತ್ತೆ. ಹಾಗಾಗಿ ಅಂತಹ ದಿನಗಳಲ್ಲಿ ಏನೇ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನ ಇಟ್ಕೊಂಡ್ರೆ ತೊಂದರೆಗಳನ್ನ ಅನುಭವಿಸಬೇಕಾಗತ್ತೆ ಅಂತ ಹೇಳಿ ಒಂದಷ್ಟು ತಲೆಮಾರುಗಳು ಕಳೆದ ನಂತರ ಆ ಕುಟುಂಬದಿಂದ ಬೇರ್ಪಡಿಸಿಕೊಳ್ಳುವಂತಹ ವಿಧಾನಗಳಿರತ್ತೆ. ಶಾಸ್ತ್ರೋಕ್ತವಾದಂತಹ ವಿಧಾನಗಳನ್ನ ಇಲ್ಲಿ ನಡೆಸ್ತಾ ಇದ್ದಾರೆ. ಒಂದೇ ಬಾರಿಗೆ ಒಂದು ಕುಟುಂಬದಿಂದ ಬೇರ್ಪಡೋದಕ್ಕೆ ಸಾಧ್ಯ ಆಗಲ್ಲ. 7 ದಿನ, 3 ದಿನ, ಹಾಗೆ ಒಂದು ದಿನ, ಹೀಗೆ ದಿನಗಳನ್ನು ಕಡಿಮೆ ಮಾಡ್ಕೊಳ್ತಾ ಬಂದು ಆಮೇಲೆ ಈ ಒಂದು ಕುಟುಂಬದಿಂದ ಬೇರ್ಪಡಬೇಕಾಗತ್ತೆ. ಅಕ್ಟೋಬರ್ 16, 2024ರಂದು ನಡೆದಂತಹ ಕಾರ್ಯಕ್ರಮದ ಕ್ಷಣಗಳು ಇವು. ದೇವಸ್ಥಾನದಲ್ಲಿ ಅಥವಾ ಹೊಳೆಯ ತೀರದ ಅಂಚಿನಲ್ಲಿ ನಡೆಯುವಂತಹ ಕಾರ್ಯಕ್ರಮ ಇದು. ಕೇವಲ ಒಂದು ತಲೆಮಾರಿಗೆ ಸಂಬಂಧಪಟ್ಟಂತಹ ಕ್ಷಣಗಳಾಗಿರಲ್ಲ ಇದು. ಹಲವು ತಲೆಮಾರುಗಳು ಕಳೆದ ನಂತರದ ಕಾರ್ಯಕ್ರಮದ ಕ್ಷಣಗಳಿವು.
पुराष्ट्रदेशे भास्करक्षेत्रे सख्यपर्वते शालिवान् अस्मिन् वर्तमान।
संवत्सरस्य दक्षिणायने शरदृतौ आश्वीनमासे शुक्ले पक्षे अद्य पुण्यवासरयुक्तायां शुभतिथिवारनक्षत्रयोगकरणैव विशिष्टायां पुण्यायां पुण्यकाले महापुण्यशुभतिथौ. ಈಗ ಸಂಕಲ್ಪ ಮಾಡ್ತಾ ಇದ್ಯಾ? ಒಂದ್ಸಲ ಸಂಕಲ್ಪ ಕೇಳ್ಕೊಂಬಿಡಿ. ಈಗ ಹಾಕತಾ ಇದ್ದದ್ದು ಊರ್ಬೈಲು ಕುಂಬ್ರಿಯವು ಏನಿದ್ವೋ ಅವರದ್ದು ಮಾತ್ರ ನಮಗೆ ಅಶೋಕವಾಗಿ ನಾವು ನಮ್ಮ ಕುಟುಂಬದ ಅಭಿವೃದ್ಧಿಗೋಸ್ಕರ, ನಮ್ಮ ಮನೆಯ ಅಭಿವೃದ್ಧಿಗೋಸ್ಕರ, ನಾವು ಈ ಎಲ್ಲ ಅನುಷ್ಠಾನವನ್ನು ಮಾಡುವುದಕ್ಕೋಸ್ಕರವೇ ಇದನ್ನು ನಾವು ಅಘವನ್ನ ಅಂದ್ರೆ ಈ ಪಾಪವನ್ನ ಅಂದ್ರೆ ಈ ಅಶೌಚವನ್ನ ಕಮ್ಮಿ ಮಾಡ್ಕೊತಾ ಇದ್ದಳು ಸಂಕಲ್ಪ. ಶ್ರೀಮದ್ದಿಶಾಖಾಬೋಧಾನ ಸೂತ್ರಾನ್ವಿತ ಆಂಗೀರಸ ಬಾರಸ್ಪತ್ಯ ಭಾರದ್ವಾಜೈತ್ರಯಾರ್ಷಯ ಪ್ರವರಾನ್ವಿತ ಅಂಗಿರಸ ಗೋತ್ರೋತ್ಪನ್ನ ಗಣಪತಿ ಶರ್ಮಣೋ ಮಮ ಜನ್ಮ ನಕ್ಷತ್ರೆ ಪೂರ್ವಾಷಾಢ ನಕ್ಷತ್ರೆ ಧನುರಾಶೌ ಜಾತಸ್ಯ ये ये ಗ್ರಹಾಃ ಅರಿಷ್ಟಸ್ಥಾನಗತಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶಸ್ಥಾನ ಫಲ ಅವಾಪ್ತ್ಯರ್ಥಂ. ये ये ಗ್ರಹಾಃ ಅರಿಷ್ಟಸ್ಥಾನಗತಾಃ ತೇಷಾಂ ಗ್ರಹಾಣಾಂ ಶುಭ ಏಕಾದಶಸ್ಥಾನ ಫಲ ಅವಾಪ್ತ್ಯರ್ಥಂ ಮಮ ಅಸ್ಮಾಕಂ ಸರ್ವೇಷಾಂ ಸಹ ಕುಟುಂಬಾನಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವಿಜಯ ಶುಭಾಭಯ ಆಯುಷ್ಯಾನಂದ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ. ಹೇಳ್ಬಿಟ್ರೆ ನೀವು ಮಮ ಕುಟುಂಬೆ ಸ್ಥಿತಾನಾಂ ಸಪಿಂಡಾನಾಂ ಮಧ್ಯೆ ಇತಃ ಪೂರ್ವಂ ಕೃತ ಜನನ ಮರಣ ದಶರಾತ್ರ ಅಶೌಚೇಷು ಕ್ರಮಾತ್ ಸಪ್ತಪುರುಷೇಷು ಗತೇಷು ಸತ್ಸು ಇದಾನೀಂ ತ್ರಿದಿನಾತ್ಮಕ ಜನನ ಮರಣ ಅಶೌಚ ಸಿದ್ಧ್ಯರ್ಥಂ ಮಮ ಇತಃ ಪೂರ್ವಂ ವಯಂ ಸಾಪಿಂಡ್ಯ ಜ್ಞಾನೇನ ಜನನ ಮರಣ ಅಶೌಚಂ ದಶರಾತ್ರಂ ಗೃಹೀತವಂತಃ ಆಸನ್ ಇದಾನೀಂ ಸಪ್ತಪುರುಷೇಷು ಸಾಪಿಂಡ್ಯ ವ್ಯತಿಕ್ರಮೇಣ ಜ್ಞಾನಾತ್ ಇತಃ ಪರಂ ಸಾಕುಲ್ಯತ್ವಸಿದ್ಧ್ಯಾ ಜನನ ಮರಣ ಅಶೌಚಯೋಃ ತ್ರಿರಾತ್ರ ಆಚರಣೆ ನೈವ ನಿವೃತ್ತ್ಯಾ ಶುದ್ಧ್ಯರ್ಥಂ ಅಘಸಂಕೋಚ ವಿಧಿ ಕರ್ಮ ಕರಿಷ್ಯೆ.
इदं फलं मया देवा सङ्ग्रहाणहुताशना तेन मे सफलावाप्तिर्भवेज्जन्मनि जन्मनि। यज्ञेश्वराय नमः। पूर्णफलं समर्पयामि। ॐ मूर्धानं दिवो अरतिं पृथिव्या वैश्वानरमृताय जातमग्निम्
कविकुसम्राजमतिकिञ्चनानामासन्ना
पात्रं जनयन्त देवा स्वाहा। ॐ सप्तते अग्ने समिधः सप्त जिह्वा सप्त ऋषयः सप्तधाम प्रियाणि सप्तहोत्रा सप्तधात्वा यजन्ति सप्तयोनीनः वृणस्वा घृतेन स्वाहा। ॐ पुनस्त्वादित्या रुद्रावसवः समिन्धतां पुनर्ब्रह्माणो वसुनैष यज्ञैः घृतेन त्वं तनवो वर्धयस्व सत्याः सन्तु यजमानस्य कामाः। ॐ पूर्णादर्विपरापतसुपूर्णा पुनरापदा वस्तेव विक्रीणावः विषमूर्जगं शतक्रतो स्वाहा। शतक्रतव इदं नमः। ॐ शञ्च मे मयश्च मे प्रियञ्च मे कामश्च मे कामश्च मे दौमनसश्च मे
भद्रं च मे श्रेयश्च मे वस्यश्च
मे यशश्च मे भगश्च मे द्रविणं च मे यन्ता च मे धर्ता च मे क्षेमश्च मे धृतिश्च मे विश्वं च मे महश्च मे संविच्च मे सोश्च मे प्रसोश्च मे शीलं च मे लयश्च मरुतं च मे मृतं च मे यक्ष्मं च मयश्च मे जीवादुश्च मे दीर्घायुत्वं च मे नमित्रं च मे भयं च मे तजनं च मे शोषा च मे सुदिनं च मे स्वाहा।
ज्ञात्रं च मे च मे
ॐ यज्ञ यज्ञं गच्छ यज्ञपतिं गच्छ स्वां योनिं गच्छ।
ದೇವಸ್ಥಾನದ ಅಂಗಳದಲ್ಲಿ ಕುಲಪುರೋಹಿತರ ಸಮ್ಮುಖದಲ್ಲಿ ಹಾಗೆ ಎಲ್ಲ ಸಾಧ್ಯ ಆದಷ್ಟು ಕುಟುಂಬದ ಹಿರಿಯರ ಸಮ್ಮುಖದಲ್ಲಿ ನಡೆದಂತಹ ಕಾರ್ಯಕ್ರಮದ ಕ್ಷಣಗಳು ಇದಾಗಿತ್ತು. ಎಲ್ಲವನ್ನೂ ಕ್ರಮಬದ್ಧವಾಗಿ ಜೋಡಿಸಿಲ್ಲ, ಕಾರ್ಯಕ್ರಮದ ಒಂದಷ್ಟು ಕ್ಷಣಗಳನ್ನಷ್ಟೇ ಜೋಡಿಸಿದ್ದೇನೆ ಒಂದು ನೆನಪಿಗಾಗಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಶ್ರಾದ್ದವಿತ್ತು, ಅಂದರೆ ಹಿರಿಯರ ದಿನವಿತ್ತು. ಹಾಗಾಗಿ ಅದರ ತಯಾರಿಯನ್ನು ಕೂಡ ನಾವು ಮಾಡ್ಕೋತಾ ಇದ್ವಿ. ಅದಕ್ಕೋಸ್ಕರ ನಾವ್ಯಾರು ಹೋಗಿರಲಿಲ್ಲ ಅಲ್ಲಿ. ಭಾವನ ಮಗ ಕೊಟ್ಟಿದ್ದ ವಿಡಿಯೋಗಳನ್ನು ಅವುಗಳನ್ನೆಲ್ಲ ನಾನಿಲ್ಲಿ ಜೋಡಿಸಿಟ್ಟಿದ್ದೇನೆ. ಹಾಗೆ ಹಿರಿಯರ ದಿನದ ತಯಾರಿಗಳಾಗಿತ್ತು. ದೂರ್ವೆಯನ್ನೆಲ್ಲ ಕೊಯ್ತಾ ಇದ್ದೇವೆ ನಾವಿಲ್ಲಿ. ಸಾಧ್ಯ ಆದಷ್ಟು ಮನೆಯಲ್ಲಿರುವಂತಹ ಹೂವು ದೂರ್ವೆಗಳನ್ನೆಲ್ಲ ಕೊಯ್ದಿಟ್ಕೋತೇವೆ, ತಯಾರಿಗಳನ್ನ ಮಾಡಿಟ್ಕೋತೇವೆ. ತುಂಬ ಹಿಂದಿನ ದಿನದ ವಿಡಿಯೋ ಇದು ಅಂತ ಹೇಳಿದ್ದೆ ಅಲ್ವಾ, ಅಕ್ಟೋಬರ್ನಲ್ಲಿ ನಡೆದಂತಹ ಕ್ಷಣಗಳು ಇವಾಗಿತ್ತು. ಮಳೆಗಾಲ ಪೂರ್ತಿ ಮುಗಿದಿರಲಿಲ್ಲ, ಹಾಗಾಗಿ ಹಸಿರು ಹಸಿರಾಗೇ ಇದೆ, ಸುತ್ತಲ ಪರಿಸರ ಎಲ್ಲ ಕೂಡ ಹಸಿರು ಹಸಿರಾಗೇ ಇತ್ತು.
ಸೂಜಿ ಮೆಣಸನ್ನೆಲ್ಲ ಕೊಯ್ತಾ ಇದ್ದೀನಿ ನಾನಿಲ್ಲಿ. ಒಂದಷ್ಟು ಮೊದಲನೇ ದಿನನೇ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಳ್ತೇವೆ. ಮೊದಲನೇ ದಿನನೇ ಮಳೆಗಾಲದಲ್ಲಿ ನೀರು ತಾಗದೇ ಇರುವಂತಹ ಜಾಗದಲ್ಲಿ ಸೂಜಿ ಮೆಣಸಿನ ಗಿಡವನ್ನು ಇಟ್ಟಿದ್ದೆ. ಹಾಗಾಗಿ ಮಳೆಗೆ ಕೊಳ್ತಿರ್ಲಿಲ್ಲ. ಸೂಜಿ ಮೆಣಸಿನ ಗಿಡವನ್ನು ನಾನು ಚೀಲದಲ್ಲಿ ಹಾಕಿದ್ದೆ. ಹಾಗಾಗಿ ಎಲ್ಲಂದ್ರೆ ಬೇಕಂದ್ರಲ್ಲಿ ಇಡಬಹುದು. ಹಾಗಿದ್ರೆ ಚೀಲದಲ್ಲಿ ಹಾಕಿದ್ರೆ ಎಲ್ಲಿ ಬೇಕಿದ್ರೂ ಅಲ್ಲಿ ಇಡಬಹುದು. ಹಾಗಾಗಿ ಒಂದಷ್ಟು ಸೂಜಿ ಮೆಣಸನ್ನು ನಾವು ಮಳೆಗಾಲದಲ್ಲೂ ಕೂಡ ಸೂಜಿ ಮೆಣಸನ್ನು ಪಡಿಬಹುದು. ಸೂಜಿ ಮೆಣಸು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಸಾಧ್ಯ ಆದಷ್ಟು ಅಡುಗೆಯಲ್ಲಿ ಸೂಜಿ ಮೆಣಸನ್ನೇ ಬಳಸೋಣ. ಹಾಗೆ ಬಾಳೆಕಾಯಿ ಕೂಡ ಆಗಿತ್ತು. ಸಾಧ್ಯ ಆದಷ್ಟು ಹಳ್ಳಿಯ ತರಕಾರಿಗಳನ್ನು ನಾವು ಉಪಯೋಗಿಸೋಣ. ಒಂದಷ್ಟು ಬಾಳೆಕಾಯಿಗಳನ್ನ ಕೂಡ ಕೊಯ್ಯೋಣ ಅಂದ್ಕೊಂಡು ಬಾಳೆಕಾಯಿನ ಕೊಯ್ತಾ ಇದ್ದೇನೆ ನಾನಿಲ್ಲಿ. ತುಂಬ ದಿನ ಆಯಿತು ವಿಡಿಯೋಗಳನ್ನ ಶೇರ್ ಮಾಡೋಕ್ಕಾಗ್ತಾ ಇಲ್ಲ. ತುಂಬ ದಿನದ ಹಿಂದಿನ ವಿಡಿಯೋ ಇದು ಸ್ನೇಹಿತರೆ. ಒಮ್ಮೊಮ್ಮೆ ಅನಿಸುತ್ತೆ ಇಂತಹ ಕ್ಷಣಗಳನ್ನು ನಾವು ಜೋಡಿಸಿಡ್ಬೇಕಾ, ಇಟ್ಟಂತಹ ಹೆಜ್ಜೆಗಳು ಸರಿಯಾ ತಪ್ಪಾ ಅನ್ನೋ ಒಂದು ಗೊಂದಲ ಮನಸ್ಸನ್ನು ಕಾಡ್ತಾ ಇರತ್ತೆ. ಒಮ್ಮೊಮ್ಮೆ ಅನ್ಸುತ್ತೆ ಇದೆಲ್ಲ ಬೇಕಾ ಅಂತೇಳಿ. ಆಗ ಇನ್ನೊಮ್ಮೆ ಅನ್ಸುತ್ತೆ ಯಾರಿಗೋ ಒಂದಷ್ಟು ಮಾಹಿತಿಯನ್ನ ಕೊಡ್ಬೋದೇನೋ ಅಥವಾ ಯಾರಿಗೋ ಒಂದಷ್ಟು ಖುಷಿಯನ್ನ ಕೊಡ್ಬೋದೇನೋ. ಈ ಥರ ಸುತ್ತಲ ಪರಿಸರ, ವಾತಾವರಣ, ಹಸಿರು ಪ್ರಕೃತಿ ಇದೆಲ್ಲ ಯಾರಿಗೋ ಪೇಟೆಯಲ್ಲಿರುವಂತಹವರಿಗೆ ಒಂದಷ್ಟು ಖುಷಿಯನ್ನ ಕೊಡ್ಬೋದು ಹಸಿರನ್ನ ನೋಡಿದ್ರೆ ಅಂತ ಅನ್ಸುತ್ತೆ ಒಮ್ಮೊಮ್ಮೆ. ಏನೋ ಒಂಥರ ಗೊಂದಲಗಳು, ಇಷ್ಟು ದಿನ ವಿಡಿಯೋಗಳನ್ನ ಜೋಡಿಸಿಡೋದಕ್ಕೆ ಅವಕಾಶವನ್ನ ಕೊಡಲಿಲ್ಲ, ಮನಸ್ಸಿನ ಗೊಂದಲ ಅಂತಲೇ ಹೇಳ್ಬೋದು. ಎಲ್ಲರೂ ಮಾಡ್ತಾರೆ ಅಂತೇಳಿ ನಾವು ಕೂಡ ಒಂದು ಪ್ರಯತ್ನವನ್ನ ಮಾಡೋದು. ಎಲ್ಲರೂ ಪ್ರತಿನಿತ್ಯದ ಒಂದಷ್ಟು ಚಟುವಟಿಕೆಗಳನ್ನು ಜೋಡಿಸಿರ್ತಾರೆ ಅಲ್ವಾ, ಯಾರಿಗೋ ಒಂದಷ್ಟು ಮಾಹಿತಿ ಸಿಗಲಿ ಅಂತೇಳಿ. ಅದೇ ಪ್ರಕಾರ ನಾನು ಕೂಡ ಮತ್ತೆ ಶುರು ಮಾಡಿದ್ದೀನಿ. ನೋಡೋಣ, ಸಾಧ್ಯ ಆದಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ. ನೀವೆಲ್ಲ ಜೊತೆಗಿರ್ತೀರಾ ಅನ್ನೋ ಒಂದು ನಂಬಿಕೆಯೊಂದಿಗೆ ಮತ್ತೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ಸ್ನೇಹಿತರೆ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಿಮಗೆ ಹಳ್ಳಿಯ ಬದುಕು, ಹಳ್ಳಿಯ ಜೀವನ ಎಲ್ಲ ಇಷ್ಟ ಆಗುತ್ತೆ ಅಂತಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೆ ಒಂದು ಲೈಕನ್ನು ಕೊಟ್ಬಿಡಿ. ನಮ್ಮ ಈ ಒಂದು ಬದುಕಿನ ಕ್ಷಣಗಳಿಗೆ ಒಂದು ಲೈಕನ್ನು ಕೊಟ್ಬಿಡಿ. ನಿಮ್ಮ ಲೈಕು ನಮಗೆ ಒಂದು ಸ್ಫೂರ್ತಿಯಾಗುತ್ತೆ. ಹಾಗೆ ನಾನಿಲ್ಲಿ ಲಿಂಬುವನ್ನು ಕೊಯ್ತಾ ಇದ್ದೀನಿ. ನಾವು ಇದಕ್ಕೆ ರಸನ ಲಿಂಬು ಅಂತ ಹೇಳ್ತೇವೆ. ಸ್ವಲ್ಪ ಜಾಸ್ತಿ ರಸವನ್ನು ಹೊಂದಿರುವಂತಹ ಲಿಂಬು ಇದು. ಇಳುವರಿ ಕೂಡ ತುಂಬ ಹೆಚ್ಚಾಗಿರುತ್ತೆ. ಇದಕ್ಕೆ ಹೆಚ್ಚಿನ ಆರೈಕೆ ಏನು ಬೇಡ, ಇಳುವರಿ ಕೂಡ ಚೆನ್ನಾಗಿರುತ್ತೆ. ಹಾಗೆ ಲಿಂಬೆಹಣ್ಣಿನಲ್ಲಿ ರಸ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಉತ್ತಮವಾದಂತಹ ಲಿಂಬೆಹಣ್ಣಿನ ಗಿಡ ಇದು ಅಂತಲೇ ಹೇಳ್ಬೋದು. ಬೇಸಿಗೆ ಮತ್ತು ಮಳೆಗಾಲ ಎಲ್ಲ ಒಂದು ಕಾಲದಲ್ಲೂ ಕೂಡ ಸಿಗತ್ತೆ ಇದಕ್ಕೆ. ಹಾಗಾಗಿ ಒಂದೆರಡು ಗಿಡವನ್ನು ಇಟ್ಕೊಂಡ್ಬಿಟ್ರೆ ವರ್ಷ ಪೂರ್ತಿ ಲಿಂಬೆಹಣ್ಣುಗಳನ್ನ ನಾವು ಮನೆಯಲ್ಲೇ ಪಡಿಬಹುದು. ಅಂದರೆ ಪೇಟೆಯಿಂದೆಲ್ಲ ತರಬೇಕು ಅಂತಿಲ್ಲ, ಮನೆಯಲ್ಲೇ ನಾವು ಬೆಳೆಸ್ಕೋಬಹುದು. ಒಂದು ಉತ್ತಮವಾದಂತಹ ಗಿಡ ಇದು, ಲಿಂಬೆಹಣ್ಣಿನ ಗಿಡ, ಉತ್ತಮವಾದಂತಹ ಗಿಡ ಇದು. ಇಷ್ಟು ಲಿಂಬೆಹಣ್ಣು ಕೊಯ್ದಾಯಿತು. ತುಂಬ ತಾಜಾ ಆಗಿರುವಂತಹ, ತುಂಬ ರುಚಿಯಾಗಿರುವಂತಹ, ಅಂದರೆ ಪರಿಮಳನೇ ಚೇಂಜ್ ಇರುತ್ತೆ ಇದು, ಒಂಥರ ಡಿಫ್ರೆಂಟ್ ಪರಿಮಳವನ್ನು ಹೊಂದಿದೆ ಈ ಒಂದು ಲಿಂಬೆಹಣ್ಣು. ತುಂಬ ರುಚಿಯಾಗಿರುತ್ತೆ. ಅಪ್ಪೆ ಹುಳಿನೆಲ್ಲ ಮಾಡ್ಬೋದು, ಉಪ್ಪಿನಕಾಯಿನೂ ಕೂಡ ಮಾಡ್ಬೋದು.
ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತನೂ ಹೆಚ್ಚಾಗಿ ನಾವು ಬೆಳೆದಿರೋದು, ನಮ್ಮ ಒಂದು ಜಾಗದಲ್ಲಿ, ನಮ್ಮ ಒಂದು ತೋಟದಲ್ಲಿ ಬೆಳೆದಿರೋದು ಅನ್ನೋ ಒಂದು ಖುಷಿ ಇದೆ ಅಲ್ವಾ, ಅದು ನಿಜಕ್ಕೂ ಹೇಳೋದಕ್ಕೆ ಸಾಧ್ಯ ಆಗದೆ ಇರೋಷ್ಟು ಖುಷಿಯನ್ನ ಕೊಡುತ್ತೆ ಮನಸ್ಸಿಗೆ. ಅದಕ್ಕೋಸ್ಕರನೇ ಹಳ್ಳಿ ಎಷ್ಟೋ ಜನರಿಗೆ ಪ್ರೀತಿ ಅಲ್ವಾ. ಈ ತರ ನಮಗೆ ಬೇಕಾದಂತಹ ಹಣ್ಣು ಹಂಪಲ ಗಿಡಗಳನ್ನ ನೆಟ್ಕೋಬಹುದು ಅನ್ನೋ ಒಂದು ಖುಷಿ ಇರತ್ತೆ. ಹಾಗಾಗಿ ನಮಗೆಲ್ಲ ಹಳ್ಳಿ ಅಂದ್ರೆ ತುಂಬಾ ಇಷ್ಟ. ಹಾಗೆ ನಾನಿಲ್ಲಿ ಗೋವೆಕಾಯಿಯನ್ನ ಕೊಯ್ಯೋಣ ಅಂತೇಳಿ ಬಂದೆ. ಪಂಪ್ಕಿನ್ ಅಂತ ಹೇಳ್ತಾರಲ್ವಾ, ಇದು ಕೂಡ ಒಂದಷ್ಟು ಕಾಯಿಯನ್ನ ಬಿಟ್ಟಿದೆ ಈ ಒಂದು ಬಳ್ಳಿ. ಮಳೆಗಾಲದಲ್ಲೇ ಬೀಜವನ್ನ ಹಾಕಿದ್ದೆ, ಹಾಗಾಗಿ ಒಂದಷ್ಟು ಕಾಯಿಗಳು ಸಿಕ್ಕು ನನಗೆ ಈ ಒಂದು ಬಳ್ಳಿಯಿಂದ. ಹೆಚ್ಚಿನ ಆರೈಕೆ ಏನು ಮಾಡಿಲ್ಲ, ಸಾವಯವ ಗೊಬ್ಬರದಲ್ಲಿ ಬೆಳೆದಂತಹ ಬಳ್ಳಿ ಇದು ಆಗಿತ್ತು. ಹಾಗೆ ನಾನಿಲ್ಲಿ ಬೆಳೆದಿರುವಂತಹ ಒಂದಷ್ಟು ತರಕಾರಿಗಳನ್ನ ತಗೊಂಡು ನಾನು ನಮ್ಮ ಮೂಲ ಮನೆಗೆ ಬಂದಿದ್ದೇನೆ. ಶ್ರಾದ್ದ ನಡೆಯೋದು ಇಲ್ಲಿ, ಹಾಗಾಗಿ ನಾವೆಲ್ಲ ಇಲ್ಲೇ ಸೇರಿ ಇವತ್ತಿನ ದಿನವನ್ನ ಕಳೀತೇವೆ. ಅತ್ತೆಯವರು ಅವ್ರು ಬೆಳೆದಿರುವಂತಹ ಒಂದಷ್ಟು ತರಕಾರಿಗಳನ್ನ ಕೊಯ್ದಿಟ್ಟಿದ್ರು. ಶುಂಠಿನೆಲ್ಲ ಮನೆಯೆಲ್ಲ ಬೆಳೀತಾರಲ್ವ, ಅವುಗಳನ್ನೆಲ್ಲ ತಂದಿಟ್ಟಿದ್ರು. ಹಾಗೆ ಇಲ್ಲದೆ ಇರುವಂತಹ ತರಕಾರಿಗಳನ್ನ ಪೇಟೆಯಿಂದ ತಂದಿದ್ರು ಮಾವನವರು. ಅವುಗಳನ್ನೆಲ್ಲ ನಾನಿಲ್ಲಿ ಬಿಡಿಸಿ ಇಡ್ತಾ ಇದ್ದೇನೆ. ಯಾವ್ಯಾವ ತರಕಾರಿ ಬಂದಿದೆ, ಯಾವ್ದ್ಯಾವ್ದು ಬಂದಿಲ್ಲ, ಇನ್ನು ಯಾವ್ದ್ಯಾವ್ದು ಬೇಕು ಅನ್ನೋದನ್ನೆಲ್ಲ ನೋಡೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ. ಈ ಥರ ಮೊದಲೇ ಎಲ್ಲ ತರಕಾರಿಗಳನ್ನ ಬಿಡಿಸಿಟ್ಬಿಟ್ರೆ ಚೆನ್ನಾಗಿರುವಂತಹ ತರಕಾರಿಗಳನ್ನ ಬೇರ್ಪಡಿಸಿ, ಹಾಳಾಗಿರುವಂತಹ ತರಕಾರಿಗಳನ್ನ ನಾವು ಬೇರ್ಪಡಿಸಿ ಇಡಬಹುದು. ಮಲೆನಾಡಿನ ವಾತಾವರಣದಲ್ಲಿ ಎಲ್ಲ ರೀತಿಯ ತರಕಾರಿಗಳನ್ನ ಬೆಳೆಯೋಕ್ಕಾಗಲ್ಲ. ಅಂದ್ರೆ ದೊಡ್ಡ ಮೆಣಸನ್ನೆಲ್ಲ ಬೆಳೆಯೋಕ್ಕಾಗಲ್ಲ ಮಳೆಗಾಲದಲ್ಲಿ, ಬೇಸಿಗೆಯಲ್ಲಿ ಬೆಳಿಬಹುದು. ಆದ್ರೆ ಅಷ್ಟೊಂದು ಇಳುವರಿ ಏನು ಸಿಗಲ್ಲ. ಅಂದ್ರೆ ಬಯಲು ಸೀಮೆಯಂತೆ ದೊಡ್ಡ ಮೆಣಸನ್ನೆಲ್ಲ ಮಲೆನಾಡಿನಲ್ಲಿ ಬೆಳೆಯೋದಕ್ಕಾಗಲ್ಲ. ರಾಸಾಯನಿಕ ಗೊಬ್ಬರವನ್ನ ಉಪಯೋಗಿಸದೇ ಇರೋ ಕಾರಣವೋ ಅಥವಾ ವಾತಾವರಣವೋ ಗೊತ್ತಿಲ್ಲ, ಕಾರ್ಯಕ್ರಮಕ್ಕೆಲ್ಲ ಸಾಲುವಷ್ಟು ಬೆಳೆಯೋದಕ್ಕಾಗ್ತಾ ಇಲ್ಲ. ಹಾಗಾಗಿ ಏನೇ ಒಂದು ಕಾರ್ಯಕ್ರಮ ಆದ್ರೂ ದೊಡ್ಡ ಮೆಣಸನ್ನೆಲ್ಲ ಪೇಟೆಯಿಂದನೇ ತರಬೇಕಾಗತ್ತೆ. ಕಳೆದ ವರ್ಷ ಒಂದಷ್ಟು ಗಿಡಗಳನ್ನ ನೆಟ್ಟಿದ್ದೆ, ಆದ್ರೆ ಅದೇನು ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಉತ್ತಮವಾದಂತಹ ಫಲ ಸಿಗ್ಲಿಲ್ಲ ನಂಗೆ. ದೊಡ್ಡ ಮೆಣಸಿನ ಗಿಡವನ್ನ ನೆಡೋದು ಅಂದ್ರೆ ಅದರಿಂದ ಫಲವನ್ನ ಪಡೆಯೋದು ಎಷ್ಟು ಕಷ್ಟ ಅನ್ನುವಂತಹ ಒಂದು ಅನುಭವ ಅಂತೂ ಆಯ್ತು. ಹಾಗೆ ನಾವಿಲ್ಲಿ ತಾಂಬೂಲದ ಎಲೆಯನ್ನ ತೆಗಿತಾ ಇದ್ದೇವೆ. ತೋಟದಲ್ಲೇ ಬೆಳೆದಂತಹ ಎಲೆ ಇದು, ತುಂಬಾ ಎತ್ತರಕ್ಕೆ ಹಬ್ಬಿತ್ತು ಬಳ್ಳಿ ಎಲ್ಲ, ಹಾಗಾಗಿ ಹೆಚ್ಚಿನದಾಗಿ ಕಡ್ದಿದ್ದಾರೆ ಬಳ್ಳಿಯನ್ನ. ಈಗ ಅದನ್ನೆಲ್ಲ ಯಾವ್ದ್ಯಾವ್ದು ಯಾವ್ಯಾವ ಎಲೆ ಚೆನ್ನಾಗಿದೆ ಅದು ನೋಡಿಕೊಂಡು ಒಂದಷ್ಟು ಎಲೆಗಳನ್ನ ತೆಗೆದಿಡ್ಬೇಕಾಗಿದೆ. ನಾವೆಲ್ಲ ಸೇರ್ಕೊಂಡು ಅಂದ್ರೆ ಅತ್ತೆ ಮತ್ತೆ ತಂಗಿ ಎಲ್ಲ ಸೇರ್ಕೊಂಡು ಇಂತಹ ಒಂದಷ್ಟು ತಯಾರಿಗಳನ್ನೆಲ್ಲ ಮೊದಲನೇ ದಿನನೇ ಮಾಡ್ಕೊಂಡ್ವಿ. ಅಡುಗೆಗೆಲ್ಲ ಜನ ಬಂದಿದ್ರು, ಹಾಗಾಗಿ ಅಡುಗೆಯ ತಯಾರಿ ಏನು ಹೆಚ್ಚಿಗೆ ಇರಲಿಲ್ಲ. ಹೀಗೆ ಒಂದಷ್ಟು ತಯಾರಿಗಳನ್ನೆಲ್ಲ ಮಾಡ್ಕೊಂಡ್ವಿ. ಇಂತಹ ಕ್ಷಣಗಳೆಲ್ಲ ಮತ್ತೆ ನಮಗೆ ಅಂದ್ರೆ ಇವತ್ತಿನಂತೆ ನಾಳೆಯ ಬದುಕು ಇರಲ್ಲ ಅಲ್ವಾ ಸ್ನೇಹಿತರೆ. ಇವತ್ತಿನ ಕ್ಷಣಗಳು ನಾಳೆ ಮತ್ತೆ ಸಿಗತ್ತೆ ಅಂತ ಹೇಳಕ್ಕಾಗಲ್ಲ.
ಜೀವನವೇ ಹಾಗೆ. ಅದಕ್ಕೋಸ್ಕರ ಎಲ್ಲ ಒಂದಷ್ಟು ಕ್ಷಣಗಳನ್ನ ಜೋಡಿಸಿಡೋಣ ಅಂತ ನನಗೂ ಕೂಡ ಈಗೀಗ ಅನಿಸ್ಲಿಕ್ಕೆ ಕಣಕಿದೆ. ಯಾಕೆಂದರೆ ನಾನಂತೂ ಈ ಒಂದು ಯೂಟ್ಯೂಬ್ನಲ್ಲಿರುವಂತಹ ಅದೆಷ್ಟೋ ಜೀವಗಳನ್ನು, ಅಂದರೆ ಕೆಲವೊಂದಷ್ಟು ಜೀವಗಳನ್ನು ಕಳ್ಕೊಂಡಿದ್ದೀನಿ, ಮತ್ತೆ ಎಂದೂ ಸಿಗದೇ ಇರುವಂತೆ ಕಳ್ಕೊಂಡಾಗಿದೆ. ಕಳೆದುಕೊಳ್ಳೋದು ಅನ್ನೋದಂತೂ ಪ್ರತಿಯೊಬ್ಬರ ಬದುಕಿನಲ್ಲೂ ಇದೆ ಅಲ್ವಾ. ಹಾಗಾಗಿ ಸಾಧ್ಯ ಆದಷ್ಟು ಇಂತಹ ಕ್ಷಣಗಳನ್ನು ಒಂದು ನೆನಪಿಗಾದರೂ ಕೂಡಿಟ್ಕೋಬೇಕು. ಎಷ್ಟೋ ಒಂದಷ್ಟು ಜೀವಗಳನ್ನ ನಾವು ಮತ್ತೆ ಮತ್ತೆ ನೋಡಬಹುದು ಅನ್ನೋ ಒಂದು ಆಸೆ, ನಿರೀಕ್ಷೆ. ಹಾಗಾಗಿ ಸಾಧ್ಯ ಆದಷ್ಟು ನಾನು ಈ ತರಹ ವಿಡಿಯೋಗಳನ್ನ, ಅಂದರೆ ಕೇವಲ ನನ್ನನ್ನು ಮಾತ್ರ ನಾನು ಇದು ಮಾಡ್ತಾ ಹೊಗಳ್ಕೊಳ್ತಾನೋ ಅಥವಾ ನಾ ಮಾಡಿದಂತಹ ಕೆಲಸಗಳನ್ನ ಮಾತ್ರ ಇದರಲ್ಲಿ ಜೋಡಿಸ್ತಾ ಇಲ್ಲ. ಸಾಧ್ಯ ಆದಷ್ಟು ಎಲ್ಲರ ಒಂದು ಬದುಕಿನ ಕ್ಷಣಗಳನ್ನು, ಆತ್ಮೀಯರ ಸಂಭ್ರಮದ ಕ್ಷಣಗಳನ್ನು ನಾನಿಲ್ಲಿ ಜೋಡಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಎಷ್ಟು ಸಾಧ್ಯ ಆಗುತ್ತೋ ಗೊತ್ತಿಲ್ಲ. ಕೆಲವರಿಗೆ ಯೂಟ್ಯೂಬ್ ಅನ್ನೋದು ದುಡಿಮೆಯ ದಾರಿಯಾಗಿದೆ, ಕೆಲವರಿಗೆ ಯೂಟ್ಯೂಬ್ ಅನ್ನೋದು ಒಂದು ನೆನಪಿನ ಬುತ್ತಿಯಾಗಿದೆ. ನನಗೂ ಅಷ್ಟೇ ಒಂದಷ್ಟು ನೆನಪುಗಳ ಬುತ್ತಿ ಈ ಒಂದು ಯೂಟ್ಯೂಬ್ನಲ್ಲಿದೆ. ಎಷ್ಟೋ ವಿಡಿಯೋಗಳನ್ನ ನಾನಿಲ್ಲಿ ಜೋಡಿಸಿದ್ದೇನೆ, ಸುಮಾರು ಒಂದು 200-300 ಆಗಿರ್ಬೋದು. ಅಷ್ಟು ಒಂದು ನೆನಪುಗಳು, ಉತ್ತಮವಾದಂತಹ ಮತ್ತೆ ಮತ್ತೆ ಮೆಲುಕು ಹಾಕುವಂತಹ ಕ್ಷಣಗಳನ್ನು ನಾನಲ್ಲಿ ಜೋಡಿಸಿಟ್ಟಿದ್ದೇನೆ. ಹಾಗಾಗಿ ಗೊಂದಲದ ನಿರಾಸಾದಾಯಕವಾದಂತಹ ಒಂದು ಮನಸ್ಸಿಗೆ ತೆರೆಯನ್ನು ಎಳೆದು ಮತ್ತೆ ವಿಡಿಯೋಗಳನ್ನ ಜೋಡಿಸಿರುವಂತಹ ಪ್ರಯತ್ನ. ಯಾಕೆಂದರೆ ವ್ಯೂಸ್ ಬರಲ್ಲ ಅನ್ನೋ ಒಂದು ಕೀಳರಿಮೆ ಇರುತ್ತೆ. ನಮ್ಮಂತಹ ಒಂದು ಹಳ್ಳಿಯ ಬದುಕಿನ ವಿಡಿಯೋಗಳಿಗೆ ಹೆಚ್ಚಿನ ಆಸಕ್ತಿಯನ್ನು ತೋರಿಸೋರು ಯಾರೂ ಇಲ್ಲ ಅನ್ನೋ ಒಂದು ಕೀಳರಿಮೆ ನಮ್ಮನ್ನು ಮತ್ತೆ ಮತ್ತೆ ಕಾಡ್ತಾ ಇರುತ್ತೆ. ಯಾಕೆ ಬೇರೆಯವರಿಗೆ ಕಿರಿಕಿರಿಯನ್ನು ಮಾಡೋದು ಇಷ್ಟ ಇಲ್ದಿದ್ಮೇಲೆ ಅನ್ನೋ ಒಂದು ಮನಸ್ಸು ಕೂಡ ನಮ್ಮನ್ನು ಇಂತಹ ವಿಡಿಯೋಗಳನ್ನ ಜೋಡಿಸಿಡೋದಕ್ಕೆ ತಡೆಯನ್ನು ಒಡ್ಡುತ್ತೆ. ಹಾಗಾಗಿ ಅದೆಲ್ಲವನ್ನ ಮೀರಿ ಮತ್ತೆ ಬದುಕಬೇಕಾಗಿದೆ, ಒಂದಷ್ಟು ಸವಿ ನೆನಪುಗಳನ್ನ ಕೂಡಿಡ್ಲಿಕ್ಕೆ ಬೇಕಾಗಿದೆ. ಹಾಗಾಗಿ ಮತ್ತೆ ಶುರು ಮಾಡಿದ್ದೀನಿ ವಿಡಿಯೋವನ್ನ. ಸ್ನೇಹಿತರೆ, ಶ್ರಾದ್ದದ ಮುನ್ನಾ ದಿನದ ವಿಡಿಯೋ, ರಾತ್ರಿಯ ಸಮಯ, ಊಟದ ಸಮಯ ಹೀಗಿತ್ತು ಸ್ನೇಹಿತರೆ ನನ್ನ ಆವತ್ತಿನ ದಿನದ ಒಂದಷ್ಟು ಕ್ಷಣಗಳು. ವಿಡಿಯೋ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಕೂಡ ಧನ್ಯವಾದಗಳು.